OM VYASA TV ವೀಕ್ಷಕರಿಗೆ ನಮಸ್ಕಾರಗಳು. ಇವತ್ತಿನ ದಿನ ಮುದ್ರಾಯೋಗದ ಸಂಚಿಕೆಯಲ್ಲಿ ಯಾವ ಸಮಸ್ಯೆಗೆ ಮುದ್ರೆಗಳನ್ನು ಹೇಳ್ತಾ ಇದ್ದೀನಪ್ಪ ಅನ್ನೋದಾದರೆ ಅದೇ ಅಸ್ತಮ ಸಮಸ್ಯೆ. ಸೊ ನೋಡಿ, ಅಸ್ತಮ ಅಂತನ್ನೋದು ಇವತ್ತಿನ ದಿನ ಚಿಕ್ಕ ಮಕ್ಕಳಿಂದ ತುಂಬ ಏಜ್ ಆಗಿರೋ ವಯಸ್ಕ ಅಂದರೆ ವಯಸ್ಸಾಗಿರೋಂಥ ಇವ್ರವರೆಗೂ ತುಂಬಾ ಸಫರ್ ಆಗ್ತಾ ಇದ್ದಾರೆ. ಸೊ ಇತ್ತೀಚಿನ ದಿನಗಳಲ್ಲಿ ನಾವು ಇರುವಂತಹ ವಾತಾವರಣ ಆಗಿರಬಹುದು. ಸೊ ಆ ವಾತಾವರಣ ಏನಂದರೆ ಅತ್ಯಧಿಕವಾಗಿ ಪೊಲ್ಯೂಷನ್ ಯುಕ್ತವಾದ ಗಾಳಿನ ಸೇವಿಸ್ತಾ ಇರೋದಾಗಿರ್ಬೋದು, ಪೊಲ್ಯೂಷನ್ ಯುಕ್ತವಾದಂತಹ ವಾತಾವರಣದಲ್ಲಿ ಇರೋದಾಗಿರಬಹುದು. ಸೊ ಹೀಗಿರುವಾಗ ಏನಾಗುತ್ತೆ ಅಂತಂದರೆ ಟಾಕ್ಸಿನ್ಸ್ ಅನ್ನೋದು ಸೊ ಲಂಗ್ಸಲ್ಲಿ ಹೆಚ್ಚಾಗಿ ಸೇರಿ ಅಸ್ತಮ ಸಮಸ್ಯೆಯಿಂದ ತುಂಬಾ ಜನ ಬಳಲ್ತಾ ಇರೋದು ನಾವು ನೋಡಬಹುದಾಗಿದೆ. ಸೊ ಈ ಅಸ್ತಮ ಸಮಸ್ಯೆಗೆ ಇದಿಷ್ಟೇ ಅಲ್ದಿಲ್ದಿರ ಇನ್ನು ಯಾವ್ಯಾವ ಕಾರಣಗಳಿದೆಯಪ್ಪ ಅಂತಂದರೆ ನೋಡಿ, ಲಂಗ್ಸಲ್ಲಿ ಏನಾದ್ರು ಲಂಗ್ಸು ಏನಂದರೆ ಅದರಲ್ಲೂ ಸಮಸ್ಯೆ ಇತ್ತು ಅಂತಂದರೆ, ಅಂದರೆ ಎಕ್ಸ್ಪ್ಯಾನ್ಷನ್, ಲಂಗ್ಸ್ ಎಕ್ಸ್ಪ್ಯಾನ್ಷನ್ ಕಡಿಮೆ ಇತ್ತು ಅಂತಂದ್ರೂ ಅಸ್ತಮ ಸಮಸ್ಯೆಗೆ ಇದು ಒಂದು ಸಹ ಕಾರಣ ಆಗಿದೆ. ಸೊ ಅದೇ ರೀತಿಯಾಗಿ ಜೆನೆಟಿಕ್ಸಿಂದನೂ ಅಸ್ತಮ ಅನ್ನೋದು ಬರೋದು ಸಹ ಒಂದು ಕಾರಣ ಆಗಿದೆ. ಸೊ ಅದೇ ರೀತಿಯಾಗಿ ಸ್ಟ್ರೆಸ್ಸು ಒತ್ತಡ ಹೆಚ್ಚಾಗಿತ್ತು ಅಂತಂದರೆ ಸೊ ಅದು ಅಸ್ತಮಕ್ಕೆ ಕಾರಣ ಆಗಿದೆ. ಸೊ ಅದೇ ರೀತಿಯಾಗಿ ವೈರಲ್ ಇನ್ಫೆಕ್ಷನ್ಸ್ ಆಗಿರ್ಬೋದು ಅಥವಾ ಇನ್ನಿತರ ಇನ್ಫೆಕ್ಷನ್ಸ್ ಆಗಿರ್ಬೋದು, ಅದರಿಂದನೂ ಅಸ್ತಮ ಬರೋದನ್ನು ನಾವು ಕಾಣಬಹುದಾಗಿದೆ. ಅದೇ ರೀತಿಯಾಗಿ ಅಲರ್ಜೆಟಿಕ್ ಸೆನ್ಸ್, ಸೊ ಯಾರಲ್ಲಿ ಅಲರ್ಜೆಟಿಕ್ ಅನ್ನೋದು ತುಂಬಾ ಅವರು ಎಕ್ಸ್ಪೋಸ್ ಆಗ್ತಾ ಇರ್ತಾರೋ ಅಲರ್ಜಿಗೆ, ಸೊ ಅವರಲ್ಲೂ ಅಸ್ತಮ ಅನ್ನೋದು ಕಾಣಿಸ್ಕೊಳ್ಳೋದು ನಾವು ಕಾಣಬಹುದಾಗಿದೆ. ಸೊ ಇದಿಷ್ಟೇ ಅಲ್ದಿಲ್ದಿರ ಮಾನಸಿಕವಾಗಿ ಯಾರು ತುಂಬಾ ಡಿಪ್ರೆಷನ್ನು, ಸ್ಟ್ರೆಸ್ಸು, ತುಂಬಾ ಲೋ ಒಂದು ಇದಾಗಿ ಅವರು ಫೀಲ್ ಆಗ್ತಾರೋ, ಸೊ ಅವರಲ್ಲಿ ಆಟೋಮೆಟಿಕಾಗಿ ಇಮ್ಯುನಿಟಿ ಅನ್ನೋದು ಕಡಿಮೆ ಆಗ್ಬಿಟ್ಟು ಸೊ ಅವರಲ್ಲೂ ಸಹ ಅದು ಲಂಗ್ಸ್ಗೆ ಏನಾಗುತ್ತೆ ಅಂದರೆ ಅದು ಸಮಸ್ಯೆ ಆಗೋದು ಒಂದು ಲಂಗ್ಸ್ ಸಮಸ್ಯೆಗೆ ಅಂದರೆ ಈ ಅಸ್ತಮಕ್ಕೆ ಕಾರಣ ಆಗಿದೆ. ಸೊ ನೋಡಿ, ನಮ್ಮಲ್ಲಿ ಒಂದು ಮಾತಿದೆ, if you not cry your lungs will cry ಅಂತನ್ಬಿಟ್ಟು. ಅಂದರೆ ಕೆಲವು ಸತಿ ಏನಾಗುತ್ತೆ ಅಂದರೆ ಕೆಲವೊಂದು ಮಕ್ಳುಗಳು ಅಳೋದೇ ಇಲ್ಲ, ದುಃಖನ ತುಂಬಾನೇ ಅವರು ಒಳಗಡೆ ಇಟ್ಕೊಂಡಿರ್ತಾರೆ. ಅದೇನಾಗುತ್ತೆ ಅಂದರೆ ಸಪ್ರೆಷನ್ಸ್ ಅಂತನ್ಬಿಟ್ಟು ಆಗುತ್ತೆ. ಯಾವಾಗ ಸಪ್ರೆಷನ್ ಅನ್ನೋದಾಗುತ್ತೋ ಅದು ಲಂಗ್ಸ್ ಮೇಲೆ ಹೆಚ್ಚಿನದಾಗಿ ಒತ್ತಡ ಬೀಳುತ್ತೆ. ಸೊ ನಮ್ಗೆ ಅಳು ಬಂದಾಗ ಹತ್ಬಿಡ್ಬೇಕು, ನಗು ಬಂದಾಗ ನಕ್ಬಿಡ್ಬೇಕು. ಸೊ ಹಾಗಾಗಿ ಈ ರೀತಿಯ ಒಂದು ಸಮಸ್ಯೆಗಳು ಸಹ ಒಂದು ಮೂಲ ರೀತಿಯಲ್ಲಿ ಅಸ್ತಮ ಸಮಸ್ಯೆಗೆ ಇದು ಸಹ ಕಾರಣ ಆಗಿದೆ ಅಂತನ್ಬಿಟ್ಟು ನಾವು ತಿಳಿಬಹುದಾಗಿದೆ. ಸೊ ಹಾಗಾಗಿ ಎಲ್ಲದರಿಂದ ಇವತ್ತಿನ ದಿನ ಅಸ್ತಮ ಸಮಸ್ಯೆ ಅನ್ನೋದು ಉಲ್ಬಣ ಆಗ್ತಾ ಇದೆ. ಸೊ ಈ ಅಸ್ತಮ ಸಮಸ್ಯೆ ಬಂದಾಗ ತುಂಬಾನೇ ಕಷ್ಟಕರವಾಗಿರುತ್ತೆ. ಸೊ ಅವರು ಇನ್ಹೇಲರ್ ತೊಗೊಬೇಕಾಗುತ್ತೆ, ಅದರ್ವೈಸ್ ಈ ಡೆರಿಫಿಲಿನು ಮತ್ತು ಇನ್ನಿತರ ಟ್ಯಾಬ್ಲೆಟ್ಸ್ಗಳನ್ನ ತೊಗೊಬೇಕಾಗುತ್ತೆ. ಸೊ ಈ ರೀತಿಯಾಗಿ ಅಂದರೆ ಯಾಕಂದರೆ ಸಡನ್ನಾಗಿ ಅದು ರಿಲೀಸ್ ಆಗೋಕ್ಕೆ, ರಿಲ್ಯಾಕ್ಸ್ ಆಗೋದಕ್ಕೆ ಆಗೋದಿಲ್ಲ. ಸೊ ಹೀಗಿರುವಾಗ ಇಂತಹ ಒಂದು ಅಸ್ತಮ ಸಮಸ್ಯೆ ಬಂದಾಗ ಹೇಗಪ್ಪ ರಿಲ್ಯಾಕ್ಸ್ ಮಾಡ್ಕೊಂಡು ಸಡನ್ನಾಗಿ ಅಂದಾಗ ನೋಡಿ, ಈಗ ನೀವು ಅಸ್ತಮ ಅಟ್ಯಾಕ್ ಆಗಿದೆ ಅಂತ ಏನು ಮಾಡಬೇಕು ಅಂತಂದರೆ ನಿಮ್ಮ ಬಲಗಡೆಯ ಈ ಒಂದು ಭುಜ ಈ ಒಂದು ಭುಜನ ನೀವು ಈ ರೀತಿಯಾಗಿ ಒಂದು 15 ಮಿನಿಟ್ಸ್ವರೆಗೂ ನೀವು ಇಟ್ಕೊಂಡಾಗ ಏನಾಗುತ್ತೆ ಅಂತಂದರೆ, ಸೊ ಆಟೋಮೆಟಿಕಲಿ ಏನಾಗುತ್ತೆ ಅಂದರೆ ನಿಮ್ಮ ರೈಟ್ ನಾಸ್ಟ್ರಿಲ್ಸ್ ಅನ್ನೋದು ಜಾಗೃತಿ ಆಗೋಕ್ಕೆ ಶುರು ಆಗುತ್ತೆ. ಸೊ ನಿಮಗೆ ಬರೀ ಈ ರೀತಿ ಇಟ್ಕೊಳಕ್ಕಾಗಿಲ್ಲ ಅಂದಾಗ ಏನಾದ್ರು ಸಪೋರ್ಟ್ ತೊಗೊಳ್ಳಿ. ಸೊ ಆಗ ಆಟೋಮೆಟಿಕಲಿ ಏನಾಗುತ್ತೆ ಅಂದರೆ ಆಗ ರೈಟ್ ನಾಸ್ಟ್ರಿಲ್ಸಲ್ಲಿ ಬ್ರೀತಿಂಗ್ ಆದಾಗ ಬಾಡಿ ಆಟೋಮೆಟಿಕಲಿ ಉಷ್ಣದಾಯಕವಾಗುತ್ತೆ. ಸೊ ಆಗ ಸ್ವಲ್ಪ ಏನಂದರೆ ಲಂಗ್ಸ್ ಎಕ್ಸ್ಪ್ಯಾಂಡ್ ಆಗೋದಕ್ಕೆ ಸಾಧ್ಯವಾಗುತ್ತೆ. ಆಗ ಸ್ವಲ್ಪ ರಿಲ್ಯಾಕ್ಸ್ ಆಗೋದಕ್ಕೆ ಇದು ಸಹಾಯಕಾರಿಯಾಗಿದೆ. ಸೊ ಇದರ ಜೊತೆಗೆ ಈ ಒಂದು ಲಂಗ್ಸ್ ಅಂದರೆ ಈ ಒಂದು ಲಂಗ್ಸ್ ಸಮಸ್ಯೆ ಆಗಿರುವಂಥ ಈ ಅಸ್ತಮದಿಂದ ಮುದ್ರೆಗಳು ಯಾವ್ಯಾವ ರೀತಿಯಾಗಿ ಇದಕ್ಕೆ ಸಹಾಯಕ ಆಗಿದೆ ಅಂತನ್ನೋದಾದರೆ, ಸೊ ಅದಕ್ಕೆ ನಾನು ಇವತ್ತಿನ ದಿನ ನಿಮ್ಗೆ ಏನು ಮಾಡ್ತೀನಿ ಅಂತಂದರೆ ಒಂದು 3 ಮುದ್ರೆಗಳನ್ನು ತಿಳಿಸೋದಕ್ಕೆ ಬಂದಿದ್ದೀನಿ. ಸೊ ಇದರ ಜೊತೆಗೆ ಆಹಾರ ಪದ್ಧತಿ ಅಂತ ತಗೊಂಡಾಗ ಏನಾಗುತ್ತೆ ಅಂತಂದರೆ ನೋಡಿ, ಉತ್ತಮವಾದಂತಹ ವೈಟಮಿನ್ಸ್ಗಳು, ಸೊ ಉತ್ತಮವಾದಂತಹ ಒಂದು ಪ್ರೋಟೀನ್ ಯುಕ್ತವಾದ ಆಹಾರಗಳು, ಸೊ ಅದರಲ್ಲೂ ಫ್ರೆಶ್ ಆಹಾರಗಳು ಅಂತ ಹೇಳ್ತೀವಿ. ನೋಡಿ, ಈ ಫ್ರಿಜ್ಜಲ್ಲಿ ಇಟ್ಕೊಂಡಿರುವಂಥ ಆಹಾರಗಳಾಗಿರ್ಬೋದು, ತುಂಬಾ ತಣ್ಣಗಿರೋದು, ನೆನ್ನೆದು ಮೊನ್ನೆದು, ಈ ಆಹಾರಗಳು ಅಸ್ತಮಾ ಪೇಷಂಟ್ಗಳಿಗೆ ತುಂಬಾ ವಿಷಕಾರಿಯಾದಂಥ ಆಹಾರಗಳು ಅಂತ ಹೇಳ್ಬೋದು. ಸೊ ಅಸ್ತಮಾ ಪೇಷಂಟ್ ಹೇಗಿರಬೇಕು ಅಂತಂದರೆ ಬಿಸಿ ಬಿಸಿ ಆದಂತಹ ಫುಡ್ಗಳನ್ನ ಅವರು ಸೇವಿಸಬೇಕಾಗುತ್ತೆ. ಸೊ ನಾವು ಬಾಣಂತಿಯರಿಗೆ ಕೆಲವರು ನಮ್ಮಲ್ಲಿ ದೊಡ್ಡವ್ರು ಕೊಡ್ತಾರಲ್ಲ, ಬಿಸಿ ಬಿಸಿಯಾಗಿ ಫ್ರೆಶ್ ಆಗಿ ಮಾಡಿಕೊಡ್ತಾರೆ ಆಹಾರಗಳು, ಆ ರೀತಿಯಾಗಿ ಅವರು ಒಂದು ಬಾಣಂತಿ ಆರೈಕೆ ರೀತಿಯಲ್ಲಿ ಈ ಅಸ್ತಮೆಟಿಕ್ ಪೇಷಂಟ್ಗಳು ಇರಬೇಕಾಗುತ್ತೆ. ಮತ್ತೆ ತುಂಬಾನೇ ಕೋಲ್ಡ್ ಇರುವಂಥ ಆಹಾರಗಳು, ಪದಾರ್ಥಗಳು, ಫ್ರಿಜ್ಜಲ್ಲಿರುವಂತಹ ಪದಾರ್ಥಗಳನ್ನ ಸ್ವೀಕರಿಸಬಾರ್ದು. ಸೊ ಅದೇ ರೀತಿಯಾಗಿ ಜಂಕ್ ಪದಾರ್ಥಗಳಾಗಿರ್ಬೋದು, ಮೈದಾಯುಕ್ತವಾದ ಆಹಾರಗಳಾಗಿರ್ಬೋದು, ಟ್ರಾನ್ಸ್ ಫ್ಯಾಟ್ಗೆ ಸಂಬಂಧಿಸಿದಂಥ ಆಹಾರಗಳು ಅಂದರೆ ಈ ಬಿಸ್ಕೆಟ್ಸ್ಗಳು, ಸೊ ಅದೇ ರೀತಿಯಾಗಿ ಡಾಲ್ಡಾ, ಹಾಗೆ ಅತಿ ಜೀರ್ಣಕ್ಕೆ ಆಗಕ್ಕೆ ಮಾಡ್ಕೊಳಕ್ಕೆ ಆಗದಿಲ್ದಿರುವಂತಹ ಮಾಂಸ ಮದ್ಯಗಳು, ಸೊ ಇದನ್ನೆಲ್ಲನೂ ಸೇವಿಸೋದ್ರಿಂದ ಏನಾಗುತ್ತೆ ಅಂದರೆ ಅಸ್ತಮಾ ಪೇಷಂಟ್ಗೆ ಅತ್ಯಧಿಕವಾಗಿ ಹಾನಿಕಾರಕವಾಗಿದೆ. ಸೊ ಹಾಗಾಗಿ ಆಹಾರ ಅನ್ನೋದು ಅದರಲ್ಲಿ ಹೆಚ್ಚಿನದಾಗಿ ನೋಡಿ ಲಂಗ್ಸ್ಗೆ ಬೇಕಾದ ಸೆಲೆನಿಯಮ್ ಅನ್ನೋ ಒಂದು ಇದು ಮಿನರಲ್ಸ್ ತುಂಬಾನೇ ಅಗತ್ಯವಾಗಿರುವಂಥದ್ದಾಗಿದೆ. ಸೊ ಅದನ್ನು ಸ್ವೀಕರಿಸಬೇಕು. ಅದು ಯಾವ್ದ್ರಲ್ಲಿ ಸಿಗುತ್ತಪ್ಪ ಅಂತಂದಾಗ ಎಲ್ಲ ಬೀಜಗಳು ಅಂತ ಏನೇನು ಹೇಳ್ತೀವಿ, ಕುಂಬಳಕಾಯಿ ಬೀಜ, ಹಾಗೆ ಈ ಕಲ್ಲಂಗಡಿ ಹಣ್ಣು ಬೀಜ, ಮತ್ತು ಕಸ್ತೂರಿ ಬೀಜ, ಸೊ ಈ ಎಲ್ಲ ಬೀಜಗಳನ್ನು, ಅದರಲ್ಲೂ ಬಾದಾಮಿ, ಸೊ ಇದನ್ನ ತುಂಬ ಸೇವಿಸೋದ್ರಿಂದ ಅಸ್ತಮಾದಿಂದ ಆಚೆ ಬರೋದಕ್ಕೆ ಒಂದು ಉತ್ತಮವಾದಂಥ ವಿಟಮಿನ್ಸ್ಗಳು ಇದು ದೊರಕೋದಕ್ಕೆ ಸಹಾಯಕಾರಿಯಾಗಿದೆ. ಸೊ ಅದೇ ರೀತಿಯಾಗಿ ಪ್ರಾಣಾಯಾಮ ಅನ್ನೋದು ತುಂಬಾನೇ ಸಹಾಯಕಾರಿಯಾಗಿದೆ. ಹಾಗೆ ವಾಕಿಂಗು, ಸೊ ಲಂಗ್ಸ್ ಎಕ್ಸ್ಪ್ಯಾಂಡ್ ಆಗುವಂಥ ಎಲ್ಲ ಪ್ರಾಣಾಯಾಮಗಳು ಅಸ್ತಮಾ ಪೇಷಂಟ್ಗೆ ಸಹಾಯಕಾರಿಯಾಗಿದೆ. ಸೊ ಈಗ ಮುದ್ರೆಗಳಲ್ಲಿ ಯಾವ ರೀತಿಯ ಮುದ್ರೆಗಳು ಈ ಒಂದು ಅಸ್ತಮಾ ಪೇಷಂಟ್ಗೆ ಸಹಾಯಕಾರಿಯಾಗಿದೆ ಅನ್ನೋದಾದ್ರೆ, ಮೊದಲನೇದಾಗಿ ಅಸ್ತಮ ಮುದ್ರೆ ಅಂತಲೇ ಇದೆ ಮುದ್ರೆ, ಅಸ್ತಮ ಮುದ್ರೆ. ಸೊ ಅಸ್ತಮ ಮುದ್ರೆ ಈ ಮಧ್ಯದ ಆಕಾಶ ತತ್ವವನ್ನು ಈ ರೀತಿಯಾಗಿ ಜೋಡಿಸ್ಬೇಕು. ನಂತರ ಇನ್ನು ಮಿಕ್ಕಿದಂಥ ಬೆರಳುಗಳನ್ನು ಈ ರೀತಿಯಾಗಿ ಇಡಬೇಕು. ಇದನ್ನ ಅಸ್ತಮ ಮುದ್ರೆ ಅಂತನ್ಬಿಟ್ಟು ಹೇಳ್ತೀವಿ. ಸೊ ಅದೇ ರೀತಿಯಾಗಿ ಶಿವಲಿಂಗ ಮುದ್ರೆ. ಸೊ ನೋಡಿ, ಶಿವಲಿಂಗ ಮುದ್ರೆ ಅಂದರೆ ಸೊ ನೀವು ಮತ್ತೆ ಏನಂದರೆ ನಿಮ್ಮ ಈ ಒಂದು ಬೆರಳನ್ನ ಅಂದರೆ ಕೈನ ಈ ರೀತಿ ಕೆಳಗಡೆ ಇಟ್ಕೊಂಡು ಬೇಸ್ ಮಾಡಿಕೊಂಡು ಶಿವಲಿಂಗದ ರೀತಿಯಲ್ಲಿ ಈ ಒಂದು ಹೆಬ್ಬೆರಳರ ಮೇಲ್ಮುಖ ಮಾಡಿ ಈ ರೀತಿಯಾಗಿ ಇಡಬೇಕಾಗುತ್ತೆ. ಸೊ ಇದರಿಂದ ಅಸ್ತಮ ಸಮಸ್ಯೆ ನಿವಾರಣೆ ಆಗೋದಕ್ಕೆ ಸಹಾಯಕಾರಿಯಾಗಿದೆ. ಸೊ ಅದೇ ರೀತಿಯಾಗಿ ಮತ್ತೊಂದು ಮುದ್ರೆ ಯಾವುದಪ್ಪ ಅಂತಂದರೆ, ಸೊ ಅದೇ ಚಿನ್ಮಯ ಮುದ್ರೆ. ಸೊ ಚಿನ್ಮಯ ಮುದ್ರೆ ನೋಡಿ. ಸೊ ಮೊದಲಿಗೆ 0 ಮಾಡಬೇಕು, ನಂತರ ಇದೆಲ್ಲ ಕ್ಲೋಸ್ ಮಾಡಿ ಸೊ ಈ ರೀತಿಯಾಗಿ ಇಟ್ಕೊಬೇಕಾಗುತ್ತೆ. ಸೊ ಇದನ್ನು ಚಿನ್ಮಯ ಮುದ್ರೆ ಅಂತನ್ಬಿಟ್ಟು ನಾವು ಹೇಳ್ತೀವಿ. ಸೊ ಅದೇ ರೀತಿಯಾಗಿ ಮತ್ತೊಂದು ಮುದ್ರೆ ಜ್ಞಾನ ಮುದ್ರೆ. ಜ್ಞಾನ ಮುದ್ರೆ ಸೊ ಈ ರೀತಿಯಾಗಿ ನಮ್ಮ ಈ ರೀತಿಯಾಗಿ ಇಟ್ಕೊಂಡಾಗ ಏನಾಗುತ್ತೆ ಅಂದರೆ, ಇದು ಲಂಗ್ಸ್ಗೆ ಸಂಬಂಧಿಸಿದ ಎಲ್ಲ ಪ್ರಾಬ್ಲಮ್ಗಳು ನಿವಾರಣೆ ಆಗೋದಕ್ಕೆ ಈ ಮುದ್ರೆಗಳು ಸಹಾಯಕಾರಿಯಾಗಿದೆ. ಸೊ ನೀವು ಈ ಒಂದು ಜ್ಞಾನ ಮುದ್ರೆನ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಪ್ರಾಣಶಕ್ತಿ ಪ್ರವಹಿಸೋದ್ರಿಂದ ಸೊ ನಿಮ್ಮ ಥಾಟ್ಸ್ ಕ್ಲಿಯರ್ ಆಗಿ ನಿಮ್ಮಲ್ಲಿರುವಂತಹ ಏನು ಗೊಂದಲಗಳು, ಸೊ ತಲೆಗೆ ಸಂಬಂಧಿಸಿದಂಥ ಎಲ್ಲ ಒತ್ತಡಗಳು ಕಡಿಮೆ ಆಗಿ ಇದು ಒಂದು ರೀತಿಯಾಗಿ ಲಂಗ್ಸ್ಗೂ ಸಹಾಯ. ಅಂದರೆ ಯಾವಾಗ ಪಿಟ್ಯುಟರಿ ಗ್ಲ್ಯಾಂಡ್ ಅನ್ನೋದು ಚೆನ್ನಾಗಿ ಕೆಲಸ ಮಾಡುತ್ತೋ ಸೊ ಆಟೋಮೆಟಿಕಲಿ ನಿಮ್ಮ ಬೇರೆ ಎಲ್ಲ ಒಂದು ಏನು ಇದು ಹಾರ್ಮೋನ್ಸ್ಗಳು ಒಂದು ಸರಿಯಾಗಿ ಕೆಲಸ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಸೊ ಲಂಗ್ಸ್ಗೂ ಅದು ಸಹಾಯಕಾರಿಯಾಗುತ್ತೆ ಅಂತ ಅಂದ್ಬಿಟ್ಟು ಇದರ ಜೊತೆಗೆ ಜ್ಞಾನ ಮುದ್ರೆನೂ ಸಹ ಅಸ್ತಮ ಪ್ರಾಬ್ಲಮ್ಗೆ ನಾನು ಹೇಳ್ತೀನಿ. ಸೊ ಹೀಗೆ ಇಷ್ಟು ಮುದ್ರೆಗಳು ಏನಾಗಿದೆ ಅಂತಂದರೆ, ಈ ಒಂದು ಅಸ್ತಮ ಪ್ರಾಬ್ಲಮಿಂದ ಆಚೆ ಬರೋದಕ್ಕೆ ಇಷ್ಟು ಮುದ್ರೆಗಳು ಸಹಾಯಕಾರಿಯಾಗಿದೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ ಅಸ್ತಮ ಪ್ರಾಬ್ಲಮ್ ಹೊಂದಿರೋರು ಆಹಾರ ವಿಹಾರಗಳನ್ನ ಚೆನ್ನಾಗಿ ಇಟ್ಕೊಂಡು ಇಮ್ಯುನಿಟಿ ಜಾಸ್ತಿ ಮಾಡಿಕೊಂಡು ಮುದ್ರೆಗಳು ಪ್ರಾಣಾಯಾಮನ ಪ್ರಾಕ್ಟೀಸ್ ಮಾಡ್ತಾ ಬಂದರೆ ಆಟೋಮೆಟಿಕಲಿ ಆ ಸಮಸ್ಯೆಯಿಂದ ಆಚೆ ಬರ್ಬೋದು ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸೊ ನಮ್ಮ ಚಾನಲ್ ಸಬ್ಸ್ಕ್ರೈಬ್, ಲೈಕ್ ಹಾಗೆ ಫಾಲೋ ಮಾಡಿ ಅಂತ ಹೇಳ್ತಾ ಸಂಚಿಕೆಯನ್ನು ಮುಗಿಸ್ತಿದ್ದೇನೆ. ಧನ್ಯವಾದಗಳು.